ನಮ್ಮನ್ನು ಮೇಲೆತ್ತಬೇಕೆನ್ನುವವರು ಕೈ ಹಿಡಿಯುವರು, ಅದೇ ಕೆಳಗೆ ಬೀಳಿಸಬೇಕೆನ್ನುವವರು ಕಾಲೆಳೆಯುವರು. ಪ್ರತಿಯೊಬ್ಬರಿಗೂ ಕಷ್ಟಗಳು ಎದುರಾಗುವುದು ಅದು ಸಾಮಾನ್ಯ ಹಾಗೂ ಕಷ್ಟವು ನಮ್ಮ ಜೀವನದ ಒಂದು ಭಾಗವೂ ಆಗಿದೆ. ಆ ಕಷ್ಟವನ್ನು ಎದುರಿಸಿ ಮುಂದೆ ಬರುವವನೇ ಜಾಣ. ಬೆಲೆ ಇಲ್ಲದ ಕಡೆ ಎಷ್ಟು ಬೆವರು ಸುರಿಸಿ ದುಡಿದರೂ ಕೊನೆಗೆ ಸಿಗುವುದು ಕಣ್ಣೀರಷ್ಟೇ. ಅಂದು ಪತ್ರಗಳ ಮೂಲಕ ಬರೆಯುತ್ತಿದ್ದ ಪ್ರೀತಿಯ ಸಂದೇಶ ತಲುಪಲು ಹೆಚ್ಚು ಸಮಯ ತೆಗೆದುಕೊಂಡರೂ ಹೃದಯ ಮುಟ್ಟುವಂತೆ ಇರುತ್ತಿತ್ತು. ಆದರೆ ಈಗ ಒಂದು ಸೆಕೆಂಡ್ಗಳ ಒಳಗೆ ಹುಟ್ಟಿದ ಪ್ರೀತಿ ಕೆಲವು ತಾಸುಗಳ ಒಳಗೆ ಒಡೆದು ಚೂರಾಗಿ ಹೋಗುತ್ತಿಹುದು. ಇನ್ನು ಹೃದಯಕ್ಕೆ ತಲುಪಲು ಸಮಯ ಎಲ್ಲಿದೆ? ಇದಕ್ಕೆ ಕಾರಣ ಇಷ್ಟೇ, ನಂಬಿಕೆಯ ಕೊರತೆ. ಗೋಮುಖವ್ಯಾಘ್ರಗಳಿರುವ ಸಮಾಜದಲ್ಲಿ ಅಮಾಯಕರಿಗೆ ಬೆಲೆಯೆಲ್ಲಿ? ನಂಬಿಕೆಗೆ ಸ್ಥಾನವಿಲ್ಲ, ನಂಬಿಕಸ್ಥರಿಗೆ ಉಳಿವಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.